ಇವತ್ತು graduation day for nearly around 600 undergraduate students. ಅಂದರೆ we also wish them good future in terms of their academic advancement. ನಮ್ಮ ಟ್ಯಾಗ್ ಲೈನೇ Indian Academy ಇದು ಗೆಟ್ ರೆಡಿ ಫಾರ್ ಲೈಫ್ ಅಂತ. First of all, TV6 and TV14 ಪ್ರೇಕ್ಷಕರಿಗೆ ನಮಸ್ಕಾರ, ವಂದನೆಗಳು. Today we have celebrated our seventh graduation day after we became autonomous. Autonomous status ಅಂತ ಇರೋದು ಕರ್ನಾಟಕದಲ್ಲಿ only around 40 to 50 colleges ಇರಬೇಕು. ಬ್ಯಾಂಗ್ಳೂರು ಯೂನಿವರ್ಸಿಟಿನಲ್ಲಿ, ಬ್ಯಾಂಗ್ಳೂರು ನಾರ್ತ್ ಯೂನಿವರ್ಸಿಟಿನಲ್ಲಿ ಓನ್ಲಿ ಟೂ ಕಾಲೇಜಸ್, ನಾವು ಇನ್ನೊಂದು college autonomous status out of 240 plus colleges ಅಂತ. ಅದು ಒಂದು being an autonomous itself is a very high hanging fruit. ಒಳ್ಳೆ ಕಾಲೇಜಸ್ಗೆ ಮಾತ್ರ ಸ್ಟೇಟಸ್ ಸಿಗುತ್ತೆ. ಕರ್ನಾಟಕದಲ್ಲಿ ಒಂದು ಸುಮಾರು ಬೆಂಗಳೂರು ಯೂನಿವರ್ಸಿಟಿ, ಮೂರು ಯೂನಿವರ್ಸಿಟಿನಲ್ಲಿ ಸೇರಿ so many colleges are there, more than 800 colleges. ಅದರಲ್ಲಿ ಬರೀ 20-22 ಆಟಾನಮಸ್. ಎರಡನೇದು, Indian Academy Degree College is not only autonomous, ಇದು ನ್ಯಾಕ್ ಅಂತ ಒಂದು accreditation status, National Assessment and Accreditation Council, Indian government UGC ಬಾಡಿಯಿಂದ ಬಂದಿರೋದದು. ಅವರ ಅಸೆಸ್ಮೆಂಟ್ನಲ್ಲಿ ಮೂರನೇ ಸತಿ, ಮೂರನೇ ಬಾರಿ we have secured A++ status. So these are the credentials of Indian Academy Degree College Autonomous, located in Bangalore North side. ಇವತ್ತು graduation day for nearly around 600 undergraduate students, ಅಂದರೆ various degree courses, B.Com, BBA, BSc, BA, ಈ ಥರ different BA, BCA, BSc data science, BSc life sciences, ಇಂಥ ಕೋರ್ಸಸ್ನಲ್ಲಿ nearly around 550 students have graduated. MSc courses ನಮ್ಮ ಕಾಲೇಜಿನಲ್ಲಿ ಸುಮಾರು ಕೋರ್ಸಸ್ ಇದೆ: Biotechnology, microbiology, genetics, biochemistry, data science, computer science and MCom financial analysis ಅಂತ ಈ ಥರ PG ಕೋರ್ಸಸ್ನಲ್ಲಿ ಸುಮಾರು ಒಂದು 150 ಸ್ಟೂಡೆಂಟ್ಸ್ ಇವತ್ತು ಗ್ರ್ಯಾಜುಯೇಟ್ ಆಗಿದ್ದಾರೆ. ಇವರಿಗೆಲ್ಲ ನಿಮ್ಮ TV ಮೂಲಕ, ಮಾಧ್ಯಮ ಮೂಲಕ ನಾವು ಕಂಗ್ರ್ಯಾಚುಲೇಷನ್ಸು ಹೇಳೋದಕ್ಕೆ ತುಂಬ ಇಷ್ಟಪಡ್ತೀವಿ. ಎರಡನೇದು, we also wish them good future in terms of their academic advancement ಅಥವಾ ಕೆಲಸಗಳಲ್ಲಿ. ನಮ್ಮದೇ ಒಂದು ಪ್ಲೇಸ್ಮೆಂಟ್ ಡಿಪಾರ್ಟ್ಮೆಂಟ್ ಇದೆ. ಬಟ್ ಕೆಲವರು ಸ್ಟೂಡೆಂಟ್ಸು ಹೈಯರ್ ಸ್ಟಡೀಸ್ ಪರ್ಸ್ಯೂ ಮಾಡಬೇಕಂತ ಇರೋರು, ಕೆಲವರು ನಮ್ಮ ಕಾಲೇಜಿನಲ್ಲೇ ಓದೋಕ್ಕೆ ಇಷ್ಟಪಡ್ತಾ ಇದ್ದಾರೆ, ಕೆಲವರು ಬೇರೆ ಕಡೆ ಹೋಗಿ ಓದ್ಬೋದು. So even in their higher studies ಅವ್ರಿಗೆ ಒಳ್ಳೆಯದಾಗಲಿ ಅಂತ ವಿಶಸ್ ಅವರಿಗೆ ನಾವು ಕನ್ವೆ ಮಾಡ್ತಾ ಇದ್ದೀವಿ. ಕಾಲೇಜ್ ಅಂತೂ ಈಗ 25 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ವಿ. ಬೆಂಗಳೂರು ಯೂನಿವರ್ಸಿಟಿನಲ್ಲಿ one of the famous colleges ನಾವು. ಸೊ ಈ ಕಾಲೇಜಸ್ನಲ್ಲಿ ಸುಮಾರು courses, as I said, BA, BCom, BSc, BCA, nearly around 3,000 students are the strength in the college, over 200 teaching and non teaching staff. ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಸ್ I already said, ಇದು ಅಟಾನಮಸ್ ಸ್ಟೇಟಸ್ ಇದೆ, ನ್ಯಾಕ್ ಅಕ್ರೆಡಿಟೇಷನ್ ಇದೆ, A++ DBT ಅಂತ ಒಂದು central government scheme, Department of Biotechnology ಅವ್ರ ಕಡೆಯಿಂದನೂ ಸ್ಟಾರ್ ಕಾಲೇಜ್ ಸ್ಟೇಟಸ್ ತಗೊಂಡಿದ್ವಿ. ಸೊ ವೇರಿಯಸ್ ರಿಕಗ್ನಿಷನ್ಸ್ ಬಂದಿದೆ, ಬರ್ತಾ ಇದೆ, ಬರುತ್ತೆ ಮುಂದಕ್ಕೆ. ಇದೇ ಕ್ರಮದಲ್ಲಿ ಮುಂದಕ್ಕೆ ಡೆವಲಪ್ ಮಾಡಿಕೊಂಡು ಒಂದು ಒಳ್ಳೆ ಪ್ರೈವೇಟ್ ಯೂನಿವರ್ಸಿಟಿ ಮಾಡಬೇಕಂತ ನಮ್ಮ ಲಾಂಗ್ ಟರ್ಮ್ ಪ್ಲ್ಯಾನು. ಖಂಡಿತವಾಗಿ ಮಾಡ್ತೀವಿ ಇನ್ನೊಂದು ನೆಕ್ಸ್ಟ್ 5 ಇಯರ್ಸ್ ಒಳಗಡೆ ಅಂತ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್.
ಸರ್, ಇಲ್ಲಿವರೆಗೂ ಎಷ್ಟು ಕಂಪ್ನೀಸ್ಗೆ ತಾವು ಟೈಅಪ್ ಆಗಿದೆ ಸರ್ ಅಬೌಟ್?
ನಮಗೆ there is a full fledged placement department ಅಂತ ಇದೆ.
Okay sir.
ಅವರು throughout the year pre placement training ಅಂತ ಮಾಡ್ತೀವಿ. ಸುಮಾರು ಕಂಪ್ನಿಗಳ ಮೂಲಕ ಅವ್ರಿಗೆ ಕೆಲವು ನಾವು ಡೈರೆಕ್ಟ್ ಕೊಲಾಬ್ರೇಷನ್ ಇದೆ, ಕೆಲವರು ಪ್ಲೇಸ್ಮೆಂಟ್ ಅವ್ರು ಇನ್ವೈಟ್ ಮಾಡಿ ಅವ್ರನ್ನ ಕರ್ಕೊಂಡು ಬಂದು ಟ್ರೈನಿಂಗು ಮಾಡ್ತಾರೆ ನಮ್ಮ ಸ್ಟೂಡೆಂಟ್ಸ್ಗೆ. ಫೈನಲಿ ಒಳ್ಳೆ ಕಂಪ್ನೀಸ್, ಇನ್ಫೋಸಿಸು, TCS, IBM, IT companies ಇರ್ಬೋದು, ಸರ್ವಿಸಸ್ ಕಂಪ್ನಿ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಸೈಡು, ಈ ಥರ services are now are more in demand, supply chain logistics, ಈ ಥರ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಬೇರೆ ಬೇರೆ ಕಂಪ್ನಿಗಳು ಬಂದು ಇಲ್ಲೇ ಕ್ಯಾಂಪಸ್ ಇಂಟರ್ವ್ಯೂ ಮಾಡಿ ನಮ್ಮ ಸ್ಟೂಡೆಂಟ್ಸ್ಗೆ ಸೆಲೆಕ್ಷನ್ ಮಾಡ್ತೀವಿ. ಅವರಿಗೆ ಇಂಟರ್ವ್ಯೂಸ್ ಮಾಡೋಕ್ಕೆ ಮುಂಚೆ ಸುಮಾರು ಇಂಟರ್ನ್ಶಿಪ್ಸು, ಪ್ರಾಜೆಕ್ಟ್ಸು, ಪ್ರೀ ಪ್ಲೇಸ್ಮೆಂಟ್ ಟ್ರೈನಿಂಗ್ ಅಂತ ಮಾಡ್ತೀವಿ. ಅದರಿಂದ ಅವ್ರಿಗೆ ಈಸಿ ಆಗುತ್ತೆ. Plus, being an autonomous college, ನಮಗೂ compare to other affiliated college, syllabus every year ನಾವು ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ಬೇಕು. ಯೂನಿವರ್ಸಿಟಿ ಅಫಿಲಿಯೇಟೆಡ್ ಕಾಲೇಜಸ್ಗೆ ಆ ಸೌಲಭ್ಯ ಇಲ್ಲ.
Okay.
ಅದು ಯೂನಿವರ್ಸಿಟಿಯಿಂದನೇ ಚೇಂಜ್ ಆಗಬೇಕು. ನಮಗೂ ಪ್ರಿವಿಲೇಜ್ ಇದೆ ಆ್ಯಸ್ ಅನ್ ಅಟಾನಮಸ್ ಕಾಲೇಜ್. ಅದರಿಂದ ನಾವೇ ಮಾಡ್ಕೊಂಡು ಹೋಗ್ತೀವಿ. ಮತ್ತು ನಮಗೆ nearly around 50 to 60% students whoever registers for ನಮ್ಗೆ ಪ್ಲೇಸ್ಮೆಂಟ್ ಬೇಕು ಅಂತ ಕೇಳ್ತಾರಲ್ವ, ಅವ್ರನ್ನಲ್ಲಿ 50, 60, 70% ಬರುತ್ತೆ. ಕೆಲವು ಹೈಯರ್ ಆರ್ಡರು ಒಂದು 8 lakhs, 10 lakhs starting salary for under graduates.
Okay.
PG ಅವ್ರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ. ಬಟ್ ನಮ್ಮ advice to students is always any job that comes, first job ತಗೋಬೇಕು. ಅದು ಒಂದು ಟ್ರೈನಿಂಗ್ ಥರ ಆಗುತ್ತೆ.
Okay,
1 ಆರ್ 2 ಇಯರ್ಸ್ ಆದಮೇಲೆ you can go into other jobs ಅಂತ. So placement is one of our strong ಇದು ಡೆಡಿಕೇಟೆಡ್ ಡಿಪಾರ್ಟ್ಮೆಂಟ್ ಇದೆ. The reason why we are able to attract good companies because students ಚೆನ್ನಾಗಿದ್ರೇ ಅವ್ರು ಬರ್ತಾರೆ ಕಾಲೇಜ್ಗೆ. ಇಲ್ಲಾಂದರೆ ಬಂದು ಏನು ಪ್ರಯೋಜನ, ಇಲ್ಲಿ ಕ್ವಾಲಿಫೈಡ್ ಸ್ಟೂಡೆಂಟ್ಸ್ ರಿಸೋರ್ಸಸ್ ಸಿಗೋಲ್ಲ ಅಂತ. ಇನ್ನೊಂದು ಮಾಡ್ತೀವಿ ನಾವು, ಒಂದೊಂದು ಸತಿ ಕಂಪ್ನಿಗಳಿಗೆ ಜಾಸ್ತಿ ಜನ ಸ್ಟೂಡೆಂಟ್ಸ್ ಬೇಕಂದರೆ ಬೇರೆ ಅಕ್ಕಪಕ್ಕ ಇರೋ ಕಾಲೇಜಸ್ ಒಂದು ಎರಡು ಮೂರು ಕಾಲೇಜ್ ಸೇರಿಸ್ಕೊಂಡು ಪೂಲ್ ಥರ ಮಾಡಿ ಪೂಲ್ ಪ್ಲೇಸ್ಮೆಂಟ್ ಅಂತೀವಿ. ಎರಡು ಮೂರು ಕಾಲೇಜ್ ಸ್ಟೂಡೆಂಟ್ಸ್ಗೆ ಅವ್ರ ಕಾಲೇಜಿನಲ್ಲಿ ಮಾಡಿದರೆ ನಮ್ಮ ಸ್ಟೂಡೆಂಟ್ಸ್ನ ಕಲಿಸ್ತೀವಿ. ನಮ್ಮ ಕಾಲೇಜಿನಲ್ಲಿ ನಿಮ್ಮ ಪ್ಲೇಸ್ಮೆಂಟ್ ಮಾಡೋವಾಗ ಬೇರೆ college students are also welcome. ಮತ್ತೆ ಹೋಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಇಲ್ಲಿ ಮೋಸ್ಟ್ ಆಫ್ the ಸ್ಟೂಡೆಂಟ್ಸ್ಗೆ ಈಗ ಸ್ಟಡಿ ಲೋನ್ ಸಿಗ್ತಾ ಇದೆ. PG ಮಾಡಬೇಕಂದ್ರೆ ನ್ಯಾಷನಲೈಸ್ಡ್ ಬ್ಯಾಂಕ್ಸಿಂದ, ನ್ಯಾಷನಲ್ ಬ್ಯಾಂಕ್ಸಿಂದ ಒಂದು up to 6 lakhs without any guarantees, without any security, collateral security ಕೊಡಬೇಕಂತ ಆರ್ಡರೇ ಇದೆ ರಿಸರ್ವ್ ಬ್ಯಾಂಕಿಂದ.
exactly.
So ಅದು ಗೊತ್ತಿರೋರಿಗೆ ನಾವು ಎಜುಕೇಟ್ ಮಾಡ್ತೀವಿ ಸ್ಟೂಡೆಂಟ್ಸ್ಗೆ. ಕೆಲವರು ಬ್ಯಾಂಕ್ಗೂ ಟೈಅಪ್ಪು ಮಾಡಿದ್ವಿ.
Yes sir.
So they can apply for study loans. And ದುಡ್ಡಿಲ್ಲ ಅಂತ ಸುಮಾರು ಜನ PG ಮಾಡೋಲ್ಲ.
ಹ್ಞೂ ಹ್ಞೂ.
ನಾನು ಅಡ್ವೈಸ್ ಅವ್ರಿಗೆ ಏನಂದರೆ, ನೀವು PG ಮಾಡಬೇಕಂದ್ರೆ ನಿಮ್ಮ ಪೇರೆಂಟ್ಸ್ ಕಡೆ ದುಡ್ಡು ತಗೋಬೇಡಿ, ಸ್ಟಡಿ ಲೋನ್ ತಗೊಂಡು PG ಮಾಡಿ.
ಓಕೆ.
ದುಡ್ಡಿದ್ರೇನು ಪೇರೆಂಟ್ಸ್ ಹತ್ರ.
ಕರೆಕ್ಟ್.
ಅಥವಾ ಸುಮಾರು ಹಿಂದುಳಿದ ವರ್ಗದ ಸ್ಟೂಡೆಂಟ್ಸ್ಗೆ, ಬ್ಯಾಕ್ವರ್ಡು ಬೇರೆಯವ್ರಿಗೆಲ್ಲನೂ ಸ್ಟೂಡೆಂಟ್ಸ್ಗೆ, ಎಕನಾಮಿಕಲಿ ಬ್ಯಾಕ್ವರ್ಡ್ ಸ್ಟೂಡೆಂಟ್ ಸೆಗ್ಮೆಂಟ್ಸ್ಗೆ ಸುಮಾರು ಸ್ಕಾಲರ್ಶಿಪ್ಸ್ ಅವೈಲಬಿಲಿಟಿ ಇದೆ.
ಆಫ್ಟರ್ ಗ್ರ್ಯಾಜುಯೇಷನ್ ಮುಗಿದ ತಕ್ಷಣ ಕೆಲ್ಸಕ್ಕೆ ಹೋಗ್ಬೇಕಾ ಅಥವಾ PG ಮಾಡಬೇಕಾ ಅಂತ ಒಂದು ಕನ್ಫ್ಯೂಷನ್. ಅಂಥ ಸ್ಟೂಡೆಂಟ್ಸ್ಗೆ ತಾವು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ದೇಶದಲ್ಲಿ ಕಂಟಿನ್ಯೂಯಸ್ ಸ್ಟಡೀಸ್ ಮೇಲೆ ಫೋಕಸ್ ಜಾಸ್ತಿ.
Correct.
Higher education ಒಂದು ಪರ್ಸ್ಯೂಟ್ ಥರ, ಡಿಗ್ರಿ ಆದಮೇಲೆ PG, PG ಆದಮೇಲೆ PhD, ಈ ಕ್ರಮದಲ್ಲಿ ಹೋಗೋದು ಒಳ್ಳೆಯದಂತ ನನ್ನ ಭಾವನೆ. ಯಾಕಂದರೆ ಒಂದು ಸತಿ ಡಿಗ್ರಿ ಆದಮೇಲೆ ಸುಮಾರು ಸ್ಟೂಡೆಂಟ್ಸ್ಗೆ ಫ್ಯಾಮಿಲಿ ಡಿಮ್ಯಾಂಡ್ಸ್ ಇರುತ್ತೆ, ಆಬ್ಲಿಗೇಷನ್ಸ್, ರಿಕ್ವೈರ್ಮೆಂಟ್ಸು, ಕೆಲಸಕ್ಕೆ ಸೇರ್ಕೋಬೇಕು ಅಂತ.
Correct, yes.
ಅವ್ರಿಗೂ ನಾವು ಪ್ಲೇಸ್ಮೆಂಟ್ ಮಾಡಿ ಕೊಡ್ತೀವಿ. But once they join in a job, ಒಂದು 2-3 ಇಯರ್ಸ್ ಆದಮೇಲೆ ಸ್ಯಾಚುರೇಷನ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ.
PG qualification ಇಲ್ಲ, PG qualification ಜೊತೆಯಲ್ಲಿ ಬರೋ ಅಡಿಷನಲ್ ಸ್ಕಿಲ್ಸ್ ಇರೋಲ್ಲ.
ಆವಾಗ ಅವರಿಗೆ ಒಂಥರ ಇಮಿಡಿಯೇಟಾಗಿ ಸ್ಯಾಚುರೇಷನ್ ಆಗುತ್ತೆ. ಮುಂದಕ್ಕೆ ಪ್ರಮೋಷನ್ಸು ಅದು ಹೋಗಬೇಕಂದ್ರೆ ಮತ್ತೆ ಬ್ರೇಕ್ ತಗೊಂಡು ಬೇರೆ ಕಂಟ್ರೀಸ್ನಲ್ಲಿ, ಯುರೋಪು, USAನಲ್ಲಿ that is very common. After under graduate ಕೆಲಸಕ್ಕೆ ಸೇರಿಕೊಂಡು 2-3 ಇಯರ್ಸ್ ಆದಮೇಲೆ ಅವರೇ ಸಂಪಾದನೆ ಮಾಡಿ ದುಡ್ಡು ಸೇವ್ ಮಾಡಿಕೊಂಡು ಮತ್ತೆ they join in a masters PG course.
So college ಲೈಫಲ್ಲಿ ಕೆಲವೊಂದು ಸ್ಟೂಡೆಂಟ್ಗಳು ಕೆಟ್ಟ ಚಟಕ್ಕೆ ಬಿದ್ದು ಲೈಫ್ ಸ್ಪಾಯ್ಲ್ ಮಾಡ್ಕೊತಾರೆ. ಅಂಥ ಸ್ಟೂಡೆಂಟ್ಸ್ಗೆ ತಾವು ಏನು ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ sir?
College life is golden life ಅನ್ನೋದಕ್ಕಂತೂ life itself is golden,
Correct
because so many things. ಒಂದು ಸತಿ ನಾವು ಎಜುಕೇಷನಲ್ಲಿ ಹಿಂದೆ ಇರ್ಬೋದು, ಫೇಲ್ ಆಗ್ಬೋದು, Supplementary ಎಲ್ಲ ಇರುತ್ತೆ.
correct.
ನಾನು ಬಟ್ಟು ಏನಿದ್ರೇನು ನಮ್ಮ ಟ್ಯಾಗ್ ಲೈನೇ Indian Academy get ready for life ಅಂತ.
ಹೌದು ಸರ್.
ಅಂದರೆ we have to get them ready for life. Just degree alone ಇದ್ದರೆ ಸಾಲದು, ಡಿಗ್ರಿ ಜೊತೆಯಲ್ಲಿ ವ್ಯಾಲ್ಯೂಸ್ ಇರಬೇಕು. ಈಗ ಒಂದು ಜಾಬ್ಗೆ ಹೋದರೆ ನೀವೆಲ್ಲನೂ ಕೆಲಸ ಮಾಡ್ತಾಯಿದ್ರಿ, ಅಲ್ಲಿ ನಿಮ್ಮ ಕ್ವಾಲಿಫಿಕೇಷನ್ಸು ಸ್ಕಿಲ್ಸು ಒಂದೇ ಅಲ್ಲ, ಇವರು ಎಂಥ ಮನುಷ್ಯ, ಇವ್ರ ವ್ಯಾಲ್ಯೂಸ್ ಏನು, ಇವ್ರ ಇಂಟೆಗ್ರಿಟಿ ಏನು, ಆನೆಸ್ಟಿ ಏನು, ಇವರಿಗೆ ಒಂದು ಡಿಸಿಪ್ಲಿನ್ ಇದೆಯಾ, ಒಂದು ಸ್ಟ್ರಕ್ಚರ್ ಇದೆಯಾ, ಹ್ಯಾಬಿಟ್ಸ್ ಹೆಂಗೆ ಎಲ್ಲ ನೋಡ್ತಾರಲ್ವ.
ಕರೆಕ್ಟ್. ಹೌದು.
ಸೊ ಇದೆಲ್ಲ ನೋಡಿಕೊಂಡೇ ಕೆಲಸ ಕೊಡೋದು. Those students whoever are behind in education with failure, semi pass, ಕೆಲವು ಸಬ್ಜೆಕ್ಟ್ಸ್ ಬಾಕಿ ಇದೆ, ಅವರ ಅಡ್ವೈಸ್ ನಾನು ಒಂದೇ, it is an opportunity now with so many opportunity is available for educated youth. You should never think there is no future for anyone. Everybody has something for them, provided you ask for it. ನಿನಗೆ ಬೇಕು ಅಂದರೆ ಸಿಗುತ್ತೆ. ಅದಕ್ಕೂ ಒಂದು ವರ್ಷ ಹಿಂದೆ ಆಗ್ಬೋದು, ಒಂದು ವರ್ಷ ಮುಂದೆ ಆಗ್ಬೋದು, ಬಟ್ ಅದಕ್ಕೆ ಏನು ಬೇಕು ಅನ್ನೋದು ಒಂದೊಂದು ಸತಿ 3 ಇಯರ್ಸ್ ಡಿಗ್ರಿ ಆದಮೇಲೆ ಕೆಲವರಿಗೆ ಜ್ಞಾನೋದಯ ಆಗುತ್ತೆ.